ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಯುಗಾದಿ ಹಬ್ಬದ ಒಂದು ಸರಳವಾದ ಪುಟ್ಟ ವ್ಲಾಗನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಹಾಗಾದರೆ ತಡ ಯಾಕೆ, ಬನ್ನಿ ಸ್ಟಾರ್ಟ್ ಮಾಡೋಣ. ಹಾಗೆಯೇ ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ನನ್ನ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಬೆಲ್ಲೈಕನ್ ಪ್ರೆಸ್ ಮಾಡಿದ್ರೆ ಹಾಕೋ ಯಾವುದಾದ್ರೂ ಹೊಸ ವೀಡಿಯೋಗಳದ್ದು ನೋಟಿಫಿಕೇಷನ್ ಬರುತ್ತೆ, ನೀವು ತಕ್ಷಣ ಚೆಕ್ ಮಾಡ್ಕೊಂಡು ನೋಡ್ಬೋದು. ಸೊ ಫ್ರೆಂಡ್ಸ್, ಹಾಗಾದರೆ ಯುಗಾದಿ ಹಬ್ಬ ಅಂದ್ರೇ ಒಂಥರ ಖುಷಿ ಮತ್ತು ಹೊಸ ಸಂವತ್ಸರ, ಹೊಸ ದಿನ ಅಂತ ಶುಭ ದಿನ ಅಂತಲೇ ಕೂಡ ಕರೀಬಹುದು.
ಬೇಬಿ ಹಾಯ್ ಮಾಡು, ಹಾಯ್ ಮಾಡು, ಕೈಗನ್ನು ಹಾಯ್ ಮಾಡು.
ನಾವು ಕೂಡ ಮನೆಯೆಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿಕೊಂಡೆ. ಯಾಕೆಂದರೆ ಯುಗಾದಿ ಮತ್ತು ಮನೆಯವರು ಶಬರಿಮಲೆ ಯಾತ್ರೆ ಹೊರಡೋದು ಹತ್ತಿರ ಇದ್ದಿದ್ದರಿಂದ ಒಟ್ಟಿಗೆ ಹಬ್ಬಕ್ಕೆ ಮತ್ತು ಮಾಲೆ ಹಾಕಿಸ್ಕೊಳ್ಳೋಕ್ಕೆ ಸರಿಯಾಗುತ್ತೆ ಅಂದ್ಬಿಟ್ಟು ಕ್ಲೀನ್ ಕೂಡ ಮಾಡಿಕೊಂಡೆ. ಇನ್ನು ನಾವು ಯುಗಾದಿ ಹಬ್ಬದ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತೇ ಇರೋ ಹಾಗೆ ಯುಗಾದಿಯ ಮಹತ್ವದ ಬಗ್ಗೆ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಯುಗಾದಿ ಹಬ್ಬವೂ ಕೂಡ ಹಿಂದೂಗಳ ಪವಿತ್ರ ಹಬ್ಬ ಕೂಡ ಆಗಿರುತ್ತದೆ. ಇದು ಸೃಷ್ಟಿಯ ಆರಂಭದ ದಿನ. ಯುಗಾದಿ ಎಂದರೆ ಯುಗದ ಆದಿ ಅಂತಲೇ ಕರೀಬೋದು. ಹೊಸ ಯುಗದ ವರ್ಷದ ಆರಂಭ ಅಂತ ಕೂಡ ಹೇಳಬಹುದು. ಚೈತ್ರ ಮಾಸದ ಶುಕ್ಲ ಪಕ್ಷದ ಪಡ್ಯ ದಿನದಂದು ಆಚರಣೆ ಕೂಡ ಮಾಡಲಾಗುತ್ತದೆ. ಈ ಹಬ್ಬದಂದು ಪಂಡಿತರ ಪಂಚಾಂಗವನ್ನು ಕೂಡ ಓದಿ ಭವಿಷ್ಯನ ಕೂಡ ಹೇಳ್ತಾರೆ. ಯುಗಾದಿ ಹಬ್ಬವು ಹೊಸ ಆಶೆ ಮತ್ತು ಹೊಸ ಭಾವನೆ ಮತ್ತು ಹೊಸ ಪ್ರೇರಣೆಯ ಹಬ್ಬವಾಗಿದೆ ಅಂತಲೇ ಕೂಡ ಹೇಳಬಹುದು. ಈ ವರ್ಷದ ಯುಗಾದಿ ಹಬ್ಬ 2025 ಮಾರ್ಚ್ 30ನೇ ತಾರೀಕು ಭಾನುವಾರ ಕೂಡ ಬಿದ್ದಿದೆ.
ಫ್ರೆಂಡ್ಸ್, ಹಾಗೆಯೇ ನಮ್ಮ ಮನೆಯ ಪಕ್ಕದ ಗಾರ್ಡನ್ನಲ್ಲಿ ಎಲ್ಲ ಸಿಗೋದ್ರಿಂದ
ಪುಟ್ಟ ಮಾವಿನ ಮರ ಮತ್ತು ಬೇವಿನ ಸೊಪ್ಪಿನ ಗಿಡ ಹಾಗೆಯೇ ಪೂಜೆ ಹೂವು ಎಲ್ಲ ಕೂಡ ಸಿಕ್ಕೋದ್ರಿಂದ ಹೊರಗಡೆ ತರೋದು ಕೂಡ ತಪ್ತಾಯಿತ್ತು ಅಂತಲೇ ಕೂಡ ಹೇಳ್ಬೋದು. ಈ ಬಾರಿ ಕೂಡ ಮಾವಿನಕಾಯಿ ಮರ ಕೂಡ ತುಂಬ ಚೆನ್ನಾಗಿ ಫಲನೇ ಕೊಟ್ಟಿದೆ ಅಂತಲೇ ಹೇಳಬಹುದು. ಮಾವಿನಕಾಯಿಗಳು ಕೂಡ ತುಂಬ ಚೆನ್ನಾಗಿದ್ದು ಮತ್ತು ನಮಗೆ ತೋರಣಕ್ಕೆ ಕೂಡ ಎಲೆಗಳು ಕೂಡ ಸಿಗ್ತಾಯಿತ್ತು. ಸೊ ನಮಗೂ ಕೂಡ ಖುಷಿಯಾಯಿತು. ಇನ್ನು ನೆಕ್ಸ್ಟು ಯುಗಾದಿ ಹಬ್ಬದ ದಿನ ನಾವು ಹೇಗೆಲ್ಲ ಮಾಡಿದ್ವಿ, ಹಾಗೆಯೇ ಹೇಗೆಲ್ಲ ಸಿಂಪಲಾಗಿ ಆಚರಿಸ್ವಿ ಅಂತ ನೋಡೋಣ ಬನ್ನಿ. ಸಿಂಪಲಾಗಿ ರಂಗೋಲಿ ಎಲ್ಲ ಬಿಡಿಸ್ದೆ, ಬಣ್ಣ ಏನು ಅಷ್ಟೊಂದು ಹಚ್ಚಕ್ಕೆ ಹೋಗಲಿಲ್ಲ. ಹಾಗೆಯೇ ಬರೀ happy Ugadi festival to all ಅಂತ ಹೇಳ್ಬಿಟ್ಟು ಸಿಂಪಲಾಗಿ ರಂಗೋಲಿ ಬಿಟ್ಟು ಹೊಸ್ತಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೂವನ್ನೆಲ್ಲ ಇಟ್ಟು ತೋರಣಕ್ಕೆಲ್ಲ ರೆಡಿ ಮಾಡಿ ತೋರಣನ ಕೂಡ ಕಟ್ಟಿ ಸಿಂಪಲ್ಲಾಗಿ ಆಚರಿಸಿದ್ವಿ. ಸೊ ಫ್ರೆಂಡ್ಸ್, ಇದಾಗಿತ್ತು ನಮ್ಮ ಮನೆಯ ಫೈನಲಿ ಪೂಜೆದ ಪ್ರಿಪ್ರೇಷನು. ಇನ್ನು ನೆಕ್ಸ್ಟ್ ಇನ್ನು ನೋಡಿ ಮಾವಿನಕಾಯಿಗಳು ನಮ್ಮ ಗಿಡದಲ್ಲೇ ಸಿಕ್ಕಿರುವಂತಹ ಇಷ್ಟು ಮಾವಿನಕಾಯಿಗಳು ಕೂಡ.
ಸ್ನೇಹಿತರೆ, ನಾವು ಯುಗಾದಿ ಹಬ್ಬದಲ್ಲಿ ಬೆಲ್ಲ ಮತ್ತು ಬೇವಿಗೆ ಹೇಗೆ ಪ್ರಾಧಾನ್ಯತೆ ಕೊಡ್ತೀವಿ, ಹಾಗೆಯೇ ಬಿದಿಗೆ ಚಂದ್ರನಿಗೂ ಕೂಡ ಪ್ರಾಧಾನ್ಯತೆ ಕೊಡಬೇಕಾಗುತ್ತೆ. ಮಿಸ್ ಮಾಡದೆ ನೀವು ಕೂಡ ಬಿದಿಗೆ ಚಂದ್ರನನ್ನು ನೋಡಿ. ಇನ್ನು ನಮ್ಮ ಬೇಬಿ ಕೂಡ ಸಿಂಪಲ್ಲಾಗಿ ಈ ರೀತಿ ರೆಡಿಯಾಗಿದ್ದ.
ಇನ್ನು ಹಬ್ಬದ ಪ್ರಯುಕ್ತ ನಾವು ಸಿಂಪಲ್ಲಾಗಿ ಮನೇಲಿ ಉದ್ದಿನ ವಡೆ, ಮಾವಿನಕಾಯಿ ಚಿತ್ರಾನ್ನ, ಸ್ವಲ್ಪ ಹೋಳಿಗೆ, ಹಾಗೆಯೇ ಸ್ವಲ್ಪ ಪಾಯಸ, ಫುಲ್ ಟಿಫನ್ ಎಲ್ಲ ರೆಡಿ ಮಾಡ್ಕೊಂಡಿದ್ವಿ. ಫೈನಲಿ ಟಿಫನ್ ಎಲ್ಲ ತಿಂದು ನೆಕ್ಸ್ಟು ನಾವು ಕೂಡ ರೆಡಿ ಆದ್ವಿ. ಒಂದಷ್ಟು ಫೋಟೋಸ್ ಎಲ್ಲ ತಕ್ಕೊಂಡು ಪೂಜೆ ಎಲ್ಲ ಮಾಡಿಸ್ವಿ, ಎಂಜಾಯ್ ಮಾಡಿದ್ವಿ. ಸೊ ಫ್ರೆಂಡ್ಸ್, ಈ ದಿನ ಈ ರೀತಿ ಇತ್ತು. ತಿರ್ಗಾ ಮಾರನೇ ದಿನ ಹೊಸ ತೊಡಕು ದಿನ ಕಂಡಾಯ ಮೆರವಣಿಗೆ ಇತ್ತು. ಸೊ ಪೂಜೆ ಎಲ್ಲ ಮಾಡಿಸಿ ನಾವು ಕೂಡ ಊಟ ಎಲ್ಲ ಮಾಡಿದ್ವಿ. ಸೊ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಈ ರೀತಿ ಇತ್ತು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್, ಶೇರ್ ವಿತ್ ಕಮೆಂಟ್ ಮಾಡಿ. Thanks for watching, keep supporting.